Kalaburagi ಜಿಲ್ಲೆಯ ಹಿಂದುಳಿದ ವರ್ಗಗಳ ಮೋರ್ಚಾದಿಂದ ಬರುವ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕಿನಂದು ಬೃಹತ್ ಪ್ರತಿಭಟನೆಯನ್ನು ನಗರದ ಸರ್ದಾರ್ ವಲ್ಲಭ ಪಟೇಲ್ ವೃತ್ತದಲ್ಲಿ ಮಾಡಲಾಗುವುದು. ಈ ಒಂದು ಪ್ರತಿಭಟನೆಯ ಮುಖ್ಯ ಉದ್ದೇಶ, ಈ ಹಿಂದೆ ಕೂಡ ನಾವು ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಏನು ವಿವಿಧ ನಿಗಮ ಮಂಡಳಿಗಳಲ್ಲಿ ಬಜೆಟ್ನಲ್ಲಿ ಏನು ಘೋಷಣೆ ಮಾಡಲಾಗಿದೆ ಹದಿನಾರು ನೂರು ಕೋಟಿ ರೂಪಾಯಿ, ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕೆನ್ನುವಂತ ಉದ್ದೇಶವನ್ನು ಇಟ್ಕೊಂಡು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿಸಲಾಗಿತ್ತು. ಕೂಡಲೇ ತಾವು ಸುವರ್ಣಸೌಧದಲ್ಲಿ ಘೋಷಣೆ ಮಾಡಬೇಕೆನ್ನುವಂತ ವಿನಂತಿನೂ ಕೂಡ ಮಾಡಲಾಗಿತ್ತು. ಆದರೆ ಇದಕ್ಕೇನು ಕ್ಯಾರ್ ಎನ್ನದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದರಂತೆ ಕಲಬುರಗಿ ಜಿಲ್ಲೆಯಲ್ಲಿ ನೆಟರೋಗ ಬಾಧೆಯಿಂದ ಸುಮಾರು ಒಂದು ಲಕ್ಷ ಎಂಬತ್ತೆರಡು ಸಾವಿರದ ಒಂಬೈನೂರ ಅರವತ್ತೈದು ಹೆಕ್ಟೇರ್ ಪ್ರದೇಶದಲ್ಲಿ ಏನು ತೊಗರಿ ಬೆಳೆ ನಾಶ ಆಗ್ಯದ ಅಂತ ತಿಳ್ಕೊಂಡು ಕೃಷಿ ಇಲಾಖೆ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರು ಕೂಡ ಈ ಬಗ್ಗೆ ಹಲವಾರು ಶಾಸಕರು ಈ ಒಂದು ಸುವರ್ಣಸೌಧದಲ್ಲಿ ಮಾತನಾಡಿದ್ರು ಕೂಡ ಕ್ಯಾರೆ ಅನ್ನದಂತ ಸರ್ಕಾರದ ನೀತಿಯನ್ನು ಖಂಡಿಸಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯನ್ನು ಮಾಡುವ ಮುಖ್ಯ ಉದ್ದೇಶ, ಕಲಬುರಗಿ ಜಿಲ್ಲೆಗೆ ಹೋ- ನಾವು ಇವತ್ತ ಹೋಲಿಸಿ ನೋಡಿದಾಗ ಪ್ರಸಕ್ತ ಸಾಲಿನಲ್ಲಿ ಸುಮಾರು ಹನ್ನೊಂದು ಅಭಿವೃದ್ಧಿ ನಿಗಮಗಳಿಗೆ ಕೇವಲ ಆರು ಸಾವಿರ ಅರ್ಜಿ ಬಂದರೂ ಕೂಡ ಕೇವಲ ಎಂಟು ಕೋಟಿ ರೂಪಾಯಿ ಅನುದಾನ ಮಾತ್ರ ಕೊಡ್ತೀವಿ ಅಂತ ಹೇಳ್ಯಾರ. ಇಲ್ಲಿವರೆಗೂ ಒಂದು ರೂಪಾಯಿನೂ ಕೂಡ ಕೊಟ್ಟಿಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರ, ಈ ಒಂದು ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಫಾರ್ ಎಕ್ಸಾಂಪಲ್, ಒಂದು ಅಭಿವೃದ್ಧಿ ನಿಗಮಕ್ಕೆ ಸುಮಾರು ಹಿಂದುಳಿದ ವರ್ಗದ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಇರುವಂತ ಈ ಜನಸಂಖ್ಯೆಗೆ ಕೇವಲ ನಾಲ್ಕೇ ನಾಲ್ಕು ಗಂಗಾ ಕಲ್ಯಾಣ ಬೋರ್ವೆಲ್ ಕೊರೆಯುವಂತ ಗುರಿ ಇವತ್ತ ನೀಡಲಾಗಿದೆ. ನಾಲ್ಕು ಬೋರ್ವೆಲ್ ಈ ಹತ್ತು ತಾಲೂಕಕ್ಕೆ ಯಾರಿಗೆ ಕೊಡ್ತಾರೆ ಇವರು? ಯಾವ ಜನರಿಗೆ ಕೊಡ್ತಾರ? ಹಿಂದುಳಿದ ವರ್ಗದ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಿಮಗೆ ನಾಚಿಕೆ ಆಗಲ್ವಾ ಇವತ್ತಿನ ದಿವಸ? ಅದರಂತೆ ಎಲ್ಲಾ ನಿಗಮಗಳು ಒಂದು ರೆಫರೆನ್ಸ್ ಹೇಳೋದು ನಿಮ್ಗೆ ಅಷ್ಟೇ. ಇವತ್ತಿನ ದಿವಸ ಬರೇ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇರುವಂತ ಕಲಬುರಗಿ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗದ ಬರೇ ಎಂಟು ಕೋಟಿ ರೂಪಾಯಿ, ಎಲ್ಲರೂ ಎಂಟು ಕೋಟಿ ರೂಪಾಯಿದು ಎಣ್ಣೆ ತಗೊಂಡು ಬಂದು ಇಪ್ಪತ್ತು ಲಕ್ಷ ಜನರ ಕಿವಿ ಹಾಕಿದ್ರು ಕೂಡ ಆ ಎಣ್ಣೆ ಸಾಲಲ್ಲ.
ಇವ್ರು ಯಾವ ಯೋಜನೆಗಳಿಗೆ ಇವತ್ತು ಕೊಡ್ತಾರೆ ಇವರು? ಆದ್ರಿಂದ ನೀವು ಕೂಡಲೇ ಕಲಬುರಗಿ ಜಿಲ್ಲೆಗೆ ಹಿಂದುಳಿದ ವರ್ಗಗಳ ಒಂದು ನಿಗಮಗಳಿಗೆ ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೊಡಬೇಕು ಎನ್ನುವಂತ ಬೇಡಿಕೆಯನ್ನು ಇಟ್ಟು ಆಗ್ರಹಿಸಿ ಇವತ್ತು ದಿವಸ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ಕೃಷಿ ಇಲಾಖೆ ಮುಂಗಾರಿನಲ್ಲಿ ಅತಿವೃಷ್ಟಿಯಿಂದ ಹಾನಿಯಾದಂತ ತೊಗರಿ ಆಗಿರ್ಬೋದು, ಉದ್ದ ಆಗಿರ್ಬೋದು, ಹೆಸರಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಒಂಬ ಹತ್ತೊಂಬತ್ತು ಸಾವಿರದ ಐದ್ನೂರ ಅರವತ್ತೈದು ಹೆಕ್ಟೇರ್ ಪ್ರದೇಶ ಬೆಳೆ ಹಾಳಾಗ್ಯಾವ ಅಂತ ತಿಳ್ಕೊಂಡು ಕೃಷಿ ಇಲಾಖೆ ಸರ್ಕಾರಕ್ಕೆ ವರದಿ ಸಲ್ಲಿಸ್ಯಾರ. ಅದರಂತೆ ಈಗ ತಾನೇ ನಾ ಹೇಳ್ದಂಗ ನೆಟೆ ರೋಗದಿಂದ ತೊಗರಿ ಒಂದು ಲಕ್ಷ ಎಂಬತ್ತೆರಡು ಸಾವಿರದ ಒಂಬೈನೂರ ಅರವತ್ತೈದು ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆ ನಾಶ ಆಗ್ಯದ ಅಂತ ತಿಳ್ಕೊಂಡು ಸರ್ಕಾರಕ್ಕೆ ಕೃಷಿ ಇಲಾಖೆ ಇವತ್ತು ವರದಿ ಸಲ್ಲಿಸ್ಯಾರ. ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳಾದಂತ ಪ್ರಿಯಾಂಕಾ ಖರ್ಗೆಜಿ ಅವರು, ಸನ್ಮಾನ್ಯ ವೈದ್ಯಕೀಯ ಸಚಿವರಾದಂತ ಶರಣ್ ಪ್ರಕಾಶ್ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಜಿ ಅವರು ಇದೇ ತೊಗರಿ ಬೆಳೆ ನೆಟೆ ಹೋದಂತ ಸಂದರ್ಭದಲ್ಲಿ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ತಾವು ತೊಗರಿ ಕಟ್ಟಿಗೆ ಹಿಡ್ಕೊಂಡು ಇವತ್ತ ಏನ್ ತಿಮ್ಮಪ್ಪ ನಮ್ಮ ಪಟೇಲ್ ಸರ್ಕಲ್ದಿಂದ ಏ ನಮ್ಮ ಡಿ ಸಿ ಕಚೇರಿ ಮುಂದೆ ನಿಂತು ಈ ರೀತಿ ಪ್ರದರ್ಶನ ಮಾಡಿದಿರಿ ನೀವು. ಪ್ರದರ್ಶನ ಮಾಡಿ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು, ಸ್ವಾಮಿ ಇವತ್ತ ನಿಮ್ಮದೇ ಸರ್ಕಾರ ಅಸ್ತಿತ್ವದಲ್ಲಿದೆ, ನೀವೇನ್ ಮಾಡ್ತಾ ಇದ್ದೀರಿ? ಜನರ ಕೂಗು ನಿಮ್ಗೆ ಕೇಳಿಸಲ್ಲ, ರೈತರ ಕೂಗು ಕೇಳಿಸಲ್ಲ. ಬೇರೆ ಸರ್ಕಾರ ಇತ್ತಂದ್ರೆ ರೈತರಿಗೆ ಅನ್ಯಾಯ ಆಗ್ಯದ. ಈಗ ರೈತರಿಗೆ ಅನ್ಯಾಯ ಆದಾಗ ನಿಮ್ಗೆಲ್ಲ ಈ ದ್ವಂದ್ವ ನೀತಿಯನ್ನು ಬಿಟ್ಟು ಸನ್ಮಾನ್ಯ ಉಸ್ತುವಾರಿ ಸಚಿವರು ನೀವು ಕೂಡಲೇ ಈ ಒಂದು ಮುಂಗಾರು ಮತ್ತು ಹಿಂಗಾರು ಬೆಳೆಗಳಿಗೆ ಹಾನಿಯಾದಂತಹ ಬೆಳೆಗಳಿಗೆ ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡಬೇಕು, ಇಲ್ಲವಾದಲ್ಲಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕೆನ್ನುವಂತ ಒಂದು ವಿನಂತಿಯನ್ನು ನಾವು ಮಾಡ್ತಾ ಇದ್ದೀವಿ. ಇಪ್ಪತ್ತೆರಡನೇ ತಾರೀಕು ಈ ಹಿಂದುಳಿದ ವರ್ಗ ಜಿ- ಕಲಬುರಗಿ ಜಿಲ್ಲೆ ಹಿಂದುಳಿದ ವರ್ಗಗಳಿಗೆ ನೂರು ಕೋಟಿ ರೂಪಾಯಿ ಅನುದಾನ ಕೊಡಬೇಕು. ರೈತರಿಗೆ ಮುಂಗಾರು ಹಿಂಗಾರುನಲ್ಲಿ ಲಾಸ್ ಆದಂತ ಬೆಳೆಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿ ಎಕರೆ ಕೊಡ್ಬೇಕನ್ನೋದು ನಮ್ಮ ವಾದ.